ಮತ್ತೆ ನಮಗೆ ಈ ಉಚ್ಚ ಸ್ಥಾನ ಏನಿದೆಯಲ್ಲ, ಇವೆಲ್ಲ ಬೆಳೆದಿದಾವಲ್ವ, ಅಲ್ಲೆಲ್ಲ ನೀವು ಬಿಲ್ಡಿಂಗ್ ಕಟ್ಟಬಾರ್ದು. ಯಾಕೆಂದರೆ ಅದು ಉಚ್ಚ ಸ್ಥಾನ ಆಗಿರುತ್ತೆ, ಅಲ್ಲಿ ತೂಕ ಬೀಳಬಾರ್ದು, ಎತ್ತರ ಆಗಬಾರ್ದು. ಅದು ಉತ್ತರದಿಂದ ದಕ್ಷಿಣಕ್ಕೆ ನಿಮಗೆ 300 ಅಡಿ ಇದೆ ಜಾಗ ಅಂತ ಇಟ್ಕೊಳ್ಳಿ. 300 ಅಡಿಯಲ್ಲಿ 3 ಭಾಗ ಮಾಡಬೇಕು. ಇದು ಮೊದಲನೇ ಭಾಗ, ಓಕೆನಾ? ಇದು ಈಶಾನ್ಯ, ಪೂರ್ವ ಈಶಾನ್ಯ, ಪೂರ್ವ ಮಧ್ಯಭಾಗ, ಪೂರ್ವ ಆಗ್ನೇಯ. ಅದೇ ರೀತಿ ಇದು ನಮಗೆ 900 ಅಡಿ ಇದೆ ಅಂತ ಇಟ್ಕೊಳ್ಳಿ. ಪೂರ್ವ ಪಶ್ಚಿಮ 900 ಅಡಿ ಇದೆ ಅಂತ ಇಟ್ಕೊಳ್ಳಿ. ಅಲ್ಲಿ 300 ಅಡಿಗೆ ಮಾರ್ಕ್ ಮಾಡ್ಬೇಕು ನಾವು. ಈ 300 ಅಡಿಗೆ ಮಾರ್ಕ್ ಮಾಡಿದಾಗ ನೋಡ್ರಿ, ಇದು ನಮಗೆ ಈಶಾನ್ಯ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಾವು ಮುಂಚೆ ಒಂದು ಕುರಿ ಶೆಡ್ ಯಾವ ಥರ ಮಾಡ್ಬೋದು ಅಥವಾ ದನ ಕರುಗಳು ಹೈನುಗಾರಿಕೆ ಮಾಡಬೇಕಾದ್ರೆ ಅದನ್ನು ಯಾವ ರೀತಿ ವಾಸ್ತು ಪ್ರಕಾರವಾಗಿ ಬಳಸ್ಕೊಬೇಕು ಅನ್ನೋದು ಒಂದು ವಿಡಿಯೋ ಮಾಡಿದ್ದೆ. ಹಾಗಾಗಿ ನನಗೆ ತುಂಬ ಫೋನ್ಸ್ ಬರ್ತಾ ಇದ್ದಾವೆ, ಸರ್ ನಾವು ಹಸು ಶೆಡ್ ಮಾಡ್ತಾ ಇದ್ದೀರಿ, ನೀವು ಮನೆ ಇದ್ದರೆ ಹಸು ಶೆಡ್ನಾಗಲಿ ಕುರಿ ಶೆಡ್ನಾಗಲಿ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದೀರಾ. ಈಗ ನಮ್ಮ ಜಾಗದಲ್ಲಿ ಮನೆಯೇ ಇಲ್ಲ ಅಂದರೆ ನಾವು ಯಾವ ರೀತಿ ಮಾಡಬೇಕು ಅಂತ ತುಂಬ ಜನ ಕೇಳ್ತಾರೆ. ನಾನು ಫೋನಲ್ಲಿ ಹೇಳೋದಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ನಿಮ್ಮ ಮನೆ ವಾಸ್ತುಗಿರಬೇಕು. ಅಂದರೆ ನೀವು ಫಸ್ಟ್ ವಾಸ ಮಾಡ್ತಾ ಇದ್ದೀರಲ್ವಾ, ಆ ಮನೆ ವಾಸ್ತುಕ್ಕಿದ್ದಾಗ ಅದು ನಮಗೆ ಬಲ ಕೊಡುತ್ತೆ, ಎಲ್ಲೋ ಹೋಗಿ ಒಂದು ಒಳ್ಳೆ ಕೆಲಸ ಮಾಡೋಂಥ ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಫಸ್ಟ್ ನಾವು ಫೋನಲ್ಲಿ ಹೇಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ನೀವು ಮಾಡೋ ಅಂಥ ಕುರಿ ಶೆಡ್ ಆಗಲಿ ದನ ಕರುಗಳದಾಗಲಿ ಆ ಶೆಡ್ಡು ಅದ್ರ ಮೇಲೆ ಡಿಪೆಂಡ್ ಆಗಿ ಬರ್ತಾ ಇರ್ತದೆ. ಹಾಗಾಗಿ ಫೋನಲ್ಲಿ ನೋಡೋದು ತುಂಬ ಕಷ್ಟ ಆಗುತ್ತೆ. ಇವತ್ತು ಸಾಧ್ಯವಾದಷ್ಟು ಈ ವಿಡಿಯೋದಲ್ಲಿ ದನ ಕರುಗಳಾಗಲಿ ಕುರಿ ಶೆಡ್ ಆಗಲಿ ಮೇಕೆ ಶೆಡ್ ಆಗಲಿ ಯಾವ ಥರ ಮಾಡ್ಕೊಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ನೋಡಿ, ಪ್ರಾಪರ್ಟಿ ಅಂದರೆ ಜಮೀನಲ್ಲಿ ನೀವು ಇವಾಗ ಮಾಡ್ತೀರಾ, ತೋಟದಲ್ಲಿ ಮಾಡ್ತಾ ಇರ್ತೀರಾ, ಹೊಲದಲ್ಲಿ ಮಾಡ್ತಾ ಇರ್ತೀರಾ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಸ್ಕ್ವೇರ್ ಆಗಿರಬೇಕು ಜಾಗ. ಯಾವ ಮೂಲೆ ಅಂದರೆ ಆ ಮೂಲೆ ಬೆಳಿಬಾರ್ದು. ಬೆಳೆದಾಗ ನಮ್ಗೆ ಏನಾಗುತ್ತೆ, ಲಾಸ್ ಆಗಿಬಿಡುತ್ತೆ. ನೋಡ್ರಿ, ನಾನು ಹೇಳ್ತೀನಿ ನಿಮಗೆ, ಇದು ಪೂರ್ವ ಇದೆಯಲ್ಲ, ಪೂರ್ವ ಈಶಾನ್ಯ ಬೇಕಾದರೆ ಈ ಜಾಗ ಬೆಳೆದಿರ್ಬೋದು, ಇದೇನು ತೊಂದರೆ ಇಲ್ಲ. ಅದೇ ರೀತಿ ಪೂರ್ವ ಆಗ್ನೇಯ ಬೆಳಿಬಾರ್ದು. ಇದೇನಾದರೂ ಬೆಳೆದ್ರೆ ಏನು ಮಾಡ್ಬೋದಪ್ಪ ಅಂದರೆ, ಈಗ ಈಶಾನ್ಯದಿಂದ ವಾಯುವ್ಯ, ಆಗ್ನೇಯದಿಂದ ನೈಋತ್ಯ, ಇದು ದೊಡ್ಡದಿದೆ ಅಂತ ಇಟ್ಕೊಳ್ಳಿ, ಇದನ್ನು ಕಟ್ ಮಾಡಿ ಬಿಟ್ಬಿಡಿ ಅಷ್ಟೇ. ಅಂದರೆ ಅದನ್ನು ಉಪಯೋಗಿಸ್ಬೇಡಿ, ಅದಕ್ಕೆ ಸಪ್ರೇಟ್ ಕಾಂಪೌಂಡ್ ಮಾಡಿ ಅಲ್ಲಿ ಮತ್ತೆ ಮೇವು ಬೆಳೆಯೋದು, ಆ ಮೇವನ್ನು ತೊಗೊಂಬಂದು ನಾವು ಕುರಿಗಳಿಗೆ ಹಸುಗಳಿಗೆಲ್ಲ ಹಾಕ್ಬಾರ್ದು. ಇದು ನಮ್ಮದಲ್ಲ ಅನ್ನೋ ಥರ ಕಟ್ ಮಾಡಿ ಬಿಡಬೇಕಾಗುತ್ತೆ ಪೂರ್ವ ಆಗ್ನೇಯ. ಅದೇ ನಮಗೆ ಪೂರ್ವ ಈಶಾನ್ಯ ಬೆಳೆದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ನಮಗೆ ಉತ್ತರ ಈಶಾನ್ಯ ಬೆಳೆದ್ರೆ ತುಂಬ ಒಳ್ಳೆಯದು. ಇದು ಬೆಳೆಸ್ಕೊಬೋದು, ಇದನ್ನು ಉಪಯೋಗಿಸ್ಕೊಬೋದು. ಯಾವುದು? ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ. ಪೂರ್ವ ಆಗ್ನೇಯ ಬೇಡ. ಅದೇ ರೀತಿ ಉತ್ತರ ವಾಯುವ್ಯ ಬೆಳೆದಿದ್ರೆ ಇದನ್ನು ಅಷ್ಟೇ ಕಟ್ ಮಾಡಿ ಬಿಟ್ಬಿಡಬೇಕು ನಾವು. ಇದನ್ನ ಏನು ಉಪಯೋಗಿಸೋಕೆ ಹೋಗ್ಬಾರ್ದು. ಅಲ್ಲಿ ಅದ್ರೊಳಗಡೆ ನಮ್ಮ ಕೋಳಿ ಕೂಡ ಒಂದು ನಾಯಿ ಕೂಡ ಹೋಗ್ಬಾರ್ದು, ನಮ್ದಾಗಿರೋ ಅಂಥದ್ದು. ಹಾಗಾಗಿ ಉತ್ತರ ವಾಯುವ್ಯ ಬೆಳೆದಿದ್ರೆ ಅದನ್ನು ಕರೆಕ್ಟಾಗಿ ಬಾಕ್ಸ್ ಥರ ಮಾಡ್ಕೊಬೇಕು. ಸರ್ ನಮ್ಮದು 5 ಕುಂಟೆ ಇದೆ, 5 ಎಕರೆ ಇದ್ದರೂ ಅಷ್ಟೇ, 5 ಕುಂಟೆ ಇದ್ದರೂ ಅಷ್ಟೇ, ನಮಗೇನು ಸ್ಕ್ವೇರ್ ಇರಬೇಕು. ಸ್ಕ್ವೇರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಉಚ್ಚ ಸ್ಥಾನ ಬೆಳೆದ್ರೆ ಏನು ತೊಂದರೆ ಇಲ್ಲ. ಅಂದರೆ ಪಶ್ಚಿಮ ವಾಯುವ್ಯ ಇದು ಅಷ್ಟೇ ಬೆಳೆದ್ರೆ ನಮಗೆ ತುಂಬ ಒಳ್ಳೆಯದು. ಅದೇ ರೀತಿ ಪಶ್ಚಿಮ ನೈಋತ್ಯ ಇದು ಬೆಳಿಬಾರ್ದು, ಕೆಟ್ಟ ಜಾಗ. ನೆಕ್ಸ್ಟ್ ಬಂದು ನಮ್ಗೆ ಇರೋದು ಯಾವುದು? ದಕ್ಷಿಣ. ದಕ್ಷಿಣ ಆಗ್ನೇಯ ಬೆಳೆದಿದ್ರೆ ನಮ್ಗೆ ಏನೂ ತೊಂದರೆ ಇಲ್ಲ. ಅದೇ ರೀತಿ ದಕ್ಷಿಣ ನೈಋತ್ಯ ಬೆಳಿಬಾರ್ದು. ದಕ್ಷಿಣ ನೈಋತ್ಯ ಬೆಳೆದ್ರೆ ಅದನ್ನ ಕಟ್ ಮಾಡಿ ಬಿಡಬೇಕಾಗುತ್ತೆ. ಇದು ಫಸ್ಟು ನಾವು ಭೂಮಿನ ಸೆಲೆಕ್ಟ್ ಮಾಡೋಂಥ ವಿಧಾನ. ಮತ್ತೆ ನಮಗೆ ಈ ಉಚ್ಚ ಸ್ಥಾನ ಏನಿದೆಯಲ್ಲ, ಇವೆಲ್ಲ ಬೆಳೆದಿದಾವಲ್ವ, ಅಲ್ಲೆಲ್ಲ ನೀವು ಬಿಲ್ಡಿಂಗ್ ಕಟ್ಟಬಾರ್ದು. ಯಾಕೆಂದರೆ ಅದು ಉಚ್ಚ ಸ್ಥಾನ ಆಗಿರುತ್ತೆ, ಅಲ್ಲಿ ತೂಕ ಬೀಳಬಾರ್ದು, ಎತ್ತರ ಆಗಬಾರ್ದು. ಅದನ್ನು ಸುಮ್ಮನೆ ಕಾಲಿಟ್ಟು ಬಿಡ್ಬೋದು. ಬೇಕಿದ್ರೆ ನೀವು ದನ ಕರುಗಳಿಗೆ, ಕುರಿಗಳಿಗೆ ಮೇವು ಬೆಳೆಸ್ಕೊಂಬೋದೇ ಹೊರತು ನಾವು ಅಲ್ಲಿ ಬಿಲ್ಡಿಂಗ್ ಕಟ್ಟೋದು, ಲೇಬರ್ದು ಒಂದು ಶೆಡ್ ಕಟ್ಟೋದು ಅದೆಲ್ಲ ಮಾಡಬಾರ್ದು. ಉಚ್ಚ ಸ್ಥಾನದಲ್ಲಿ ಭಾರ ಬೀಳ್ತಾ ಇರ್ತದೆ, ಅಲ್ಲಿ ಎಷ್ಟು ಹಗುರಾಗಿರುತ್ತೆ ನಮಗೆ ಅಷ್ಟು ಸಪೋರ್ಟ್ ಮಾಡುತ್ತೆ ಆ ಭೂಮಿ. ನೆಕ್ಸ್ಟ್ ನಮಗೆ ಬಂದು ಬೋರ್ವೆಲ್ಲು. ಈಗ ನಾನು ಮೊನ್ನೆ ಬಿಜಾಪುರ್ಗೆ ಹೋಗಿದ್ದೆ, ಅವ್ರು 5.5 ಎಕರೆ ಜಾಗದಲ್ಲಿ ಕುರಿ ಶೆಡ್ ಮಾಡಿದ್ದಾರೆ. ಅವ್ರು ಕುರಿ ಶೆಡ್ ಯಾವ ಥರ ಮಾಡಿದ್ದಾರೆ, ಇಲ್ಲಿ ಈಶಾನ್ಯದಲ್ಲಿ ಮಾಡಿದ್ದಾರೆ. ಇದು ರೋಡ್ ಇದೆ, ಪೂರ್ವದಲ್ಲಿ ರೋಡ್ ಇದೆ ನೋಡ್ರಿ. ಈಶಾನ್ಯದಲ್ಲಿ ಕುರಿ ಶೆಡ್ ಮಾಡಿದ್ರು. 5.5 ಎಕರೆ ಜಾಗದಲ್ಲಿ ಈಶಾನ್ಯದಲ್ಲಿ ಭಾರ ಬಿತ್ತು, ಇಲ್ಲೆಲ್ಲೂ ಜಾಗ ಇಲ್ಲ, ಏನೋ ಭಾರ ಇಲ್ಲ. ನೆಕ್ಸ್ಟ್ ಬಂದು ಅವರು ಇಲ್ಲೊಂದು ಮಧ್ಯ, ಉತ್ತರ ಮಧ್ಯ ಭಾಗ, ಈ ಪ್ರಾಪರ್ಟಿಗೆ ಉತ್ತರ ಮಧ್ಯ ಭಾಗದಲ್ಲಿ ಒಂದು ಬೋರ್ವೆಲ್ ಇದೆ, ಪೂರ್ತಿ ವಾಯುವ್ಯದಲ್ಲಿ ಒಂದು ಬೋರ್ವೆಲ್ ಇದೆ. ನೀವು ಅರ್ಥ ಮಾಡ್ಕೊಳ್ಳಿ, ಪೂರ್ವದಲ್ಲಿ ಭಾರ ಬಿದ್ದಾಗ ಪಶ್ಚಿಮದಲ್ಲಿ ಭಾರ ಇಲ್ಲ, ಅವಾಗ ಏನಾಗುತ್ತೆ, ಅವಾಗೆ ಏಳಿಗೆ ಆಗೋದಿಲ್ಲ, ಇಂಪ್ರೂವ್ಮೆಂಟ್ ಆಗೋದಿಲ್ಲ. ನೆಕ್ಸ್ಟ್ ಬಂದು ಈ ಬೋರ್ವೆಲ್ ನೀರು ತೋಟಕ್ಕೆ ಉಪಯೋಗಿಸ್ತಾ ಇದ್ದಾರೆ, ಈ ಕುರಿ ಶೆಡ್ಗೆ ಉಪಯೋಗಿಸ್ತಾ ಇದ್ದಾರೆ. ಅವಾಗ ಏನಾಯಿತು, ವಾಯುವ್ಯದಲ್ಲಿರ್ತಕ್ಕಂಥ ನೀರನ್ನ ನಾವು ಉಪಯೋಗಿಸ್ಬಾರ್ದು, ನಮಗೆ ಈಶಾನ್ಯದಲ್ಲೇ ಇರಬೇಕು ಬೋರ್ವೆಲ್. ಬೋರ್ವೆಲ್ಲು, ಬಾವಿ ಏನಾದರೂ ಸರಿ ಈಶಾನ್ಯದಲ್ಲೇ ಇರಬೇಕು. ಕೆಲವ್ರು ಹೇಳ್ತಾರೆ, ಸರ್ ನೀವು ಹೇಳೋ ಪಾಯಿಂಟ್ ಎಲ್ಲ ಮಾಡೋಕೆ ಹೋದರೆ ನಾವು ಏನೋ ಕುರಿ ಸಾಕೋಕ್ಕೆ ಆಗಲ್ಲ, ಹಸುಗಳು ಸಾಕೋಕ್ಕಾಗಲ್ಲ ಅಂತಾರೆ. ಹೌದು, ನಮ್ಗೆ ಇಲ್ಲಿ ಬಲ ಬೇಕು ಅಂದರೆ ನಾನು ಹೇಳೋದು ಫಾಲೋ ಮಾಡಲೇಬೇಕು. ಇಲ್ಲಾಂದರೆ ಸುಮ್ಮನೆ ಈಗ ಇದು ವಾಯುವ್ಯದಲ್ಲಿದೆ, ಪಾಪ ಅವರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಎಲ್ಲ ಖಾಲಿ ಇದ್ದಾವೆ, 2-3 ಕುರಿಗಳಿದ್ವು ನಾನು ಹೋದಾಗ. ಏನು ಕ್ಲಾಸ್ ಮಾಡ್ಕೊತೀರಾ? ನಮಗೆ ದೈವ ಬಲ ಬೇಕು, ಒಂದು ಅರ್ಥ ಮಾಡ್ಕೊಳ್ಳಿ. ನಮಗೆ ಜಾಣ್ಮೆ ಇರಬೇಕು, ತಾಳ್ಮೆ ಇರಬೇಕು, ಕಷ್ಟಪಡೋ ಅಂಥ ಗುರಿ ಇರಬೇಕು, ನಾವು ಕಷ್ಟಪಡಬೇಕು, ನಮ್ಮ ಮನೆಯವ್ರು ನಮಗೆ ಸಪೋರ್ಟ್ ಮಾಡಬೇಕು, ಜೊತೆಲಿ ದೈವ ಸಪೋರ್ಟ್ ಮಾಡಬೇಕು. ಆವಾಗ ನಾವು ಸಕ್ಸಸ್ ಆಗೋಕ್ಕಾಗೋದು. ಬರೀ ನಾನು ದುಡಿತೀನಿ ದುಡಿತೀನಿ ಅಂದ್ರೆ ಆಗಲ್ಲ, ಕತ್ತೆ ಥರ ದುಡಿತಾ ಇರ್ತೀರಿ ಹೊರತು ರಿಸಲ್ಟ್ ಬರಲ್ಲ. ಅವರು ಇಲ್ಲಿ ಈಶಾನ್ಯದಲ್ಲಿ ಶೆಡ್ ಮಾಡಿದ್ರಲ್ವ, ನೆಕ್ಸ್ಟ್ ಏನು ಮಾಡಿದ್ರು ಅವರು, ಇಲ್ಲಿ ಒಂದು ನೀರಿನ ಟ್ಯಾಂಕ್, ಈಶಾನ್ಯದಲ್ಲಿ ನೀರು ಇರಬೇಕು ಅಂತ ಏನು ಮಾಡ್ಬಿಟ್ರು, ದೊಡ್ಡದೊಂದು ಟ್ಯಾಂಕು ಭೂಮಿಯಿಂದ 4 ಅಡಿ ಹೈಟ್ಗೆ ಕಟ್ಟಡ ಕಟ್ಟಿಸ್ಬಿಟ್ಟು ಅದ್ರ ಮೇಲೆ ದೊಡ್ಡದೊಂದು ಟ್ಯಾಂಕ್ ಇಟ್ಬಿಟ್ಟಿದ್ದಾರೆ. ಪೈಪ್ ಬರುತ್ತಲ್ವಾ, ಅದು ನೀರಿಟ್ಟಿದ್ದಾರೆ. ಅವ್ರ ಮೈಂಡಲ್ಲಿ ಏನಿದೆ ಅಂದರೆ ಈಶಾನ್ಯದಲ್ಲಿ ನೀರಿರಬೇಕಲ್ಲಪ್ಪ ಅಂತ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ನೀವೇನೇ ಇಲ್ಲಿ ಕೆಲವರು ತೊಟ್ಟಿ ಮಾಡ್ತಾ ಇರ್ತಾರೆ ಈಶಾನ್ಯದಲ್ಲಿ, ಮಾಡಿ ಭೂಮಿಗಿಂತ ಕೆಳಗಡೆ ಇರಬೇಕು, ಅವಾಗ ಅದು ನಮ್ಗೆ ಸಪೋರ್ಟ್ ಮಾಡೋದು. ನೀರಿರಬೇಕು ಅಂತ ಭೂಮಿಗಿಂತ ಮೇಲೆ ಮಾಡಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈಶಾನ್ಯದಲ್ಲಿ ಮಾತ್ರ ನಮಗೆ ಭೂಮಿ ಒಳಗಡೆ ಇರಬೇಕು. ಇಲ್ಲ ನಾವು ಮೇಲೆ ಇಟ್ಕೊಂತೀರಿ ಅಂದರೆ ನೈಋತ್ಯದಲ್ಲಿ ಇಟ್ಕೊಬೋದು, ಅಂದರೆ ಇಲ್ಲಿ ಉಪಯೋಗಿಸಂಗಿಲ್ಲ, ಇಲ್ಲಿಂದ ಪೈಪ್ ಲೈನಲ್ಲಿ ತೊಗೊಂಡೋಗ್ಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ಬಳಸ್ಕೊಬೇಕು. ನೆಕ್ಸ್ಟ್ ಎಲ್ಲರಿಗೂ ಏನಪ್ಪಾ ಅಂದರೆ, ಸರ್ ನಮಗೆ ದೇವಮೂಲೆ ಅಂದರೆ ಯಾವ್ದು ಬರುತ್ತೆ ಕರೆಕ್ಟಾಗಿ ಅವ್ರು ಕನ್ಫ್ಯೂಸ್ ಆಗ್ತಾ ಇದೆ ನಿಮಗೆಲ್ಲ. ನಾನು ಅದನ್ನು ಹೇಳ್ಕೊಡ್ತೀನಿ ನೋಡ್ರಿ. ಇದು ಪೂರ್ವ ಇದೆ, ಇದು ಉತ್ತರ ಇದೆ, ಇದು ಈಶಾನ್ಯ ಇದೆ. ಈಗ ಸಪೋಸ್ ಇಲ್ಲಿ ಈ ಉತ್ತರದಿಂದ ದಕ್ಷಿಣಕ್ಕೆ ನಿಮಗೆ 300 ಅಡಿ ಇದೆ ಜಾಗ ಅಂತ ಇಟ್ಕೊಳ್ಳಿ. 300 ಅಡಿಯಲ್ಲಿ 3 ಭಾಗ ಮಾಡಬೇಕು. ಇದು ಮೊದಲನೇ ಭಾಗ, ಓಕೆನಾ? ಇದು ಈಶಾನ್ಯ, ಪೂರ್ವ ಈಶಾನ್ಯ, ಪೂರ್ವ ಮಧ್ಯ ಭಾಗ, ಪೂರ್ವ ಆಗ್ನೇಯ. ಅದೇ ರೀತಿ ಇದು ನಮಗೆ 900 ಅಡಿ ಇದೆ ಅಂತ ಇಟ್ಕೊಳ್ಳಿ. ಪೂರ್ವ ಪಶ್ಚಿಮ 900 ಅಡಿ ಇದೆ ಅಂತ ಇಟ್ಕೊಳ್ಳಿ. ಅಲ್ಲಿ 300 ಅಡಿಗೆ ಮಾರ್ಕ್ ಮಾಡ್ಬೇಕು ನಾವು. ಈ 300 ಅಡಿಗೆ ಮಾರ್ಕ್ ಮಾಡಿದಾಗ ನೋಡ್ರಿ, ಇದು ನಮಗೆ ಈಶಾನ್ಯ. ಈ ಈಶಾನ್ಯ ಭಾಗದಲ್ಲೇ ಬೋರ್ವೆಲ್ ಬರಬೇಕು ನಮಗೆ. ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಅಲ್ಲಿ ನೀರು ಸಿಕ್ಕಿಲ್ಲ ಅಂದರೆ ಕೊಂಡ್ಕೊಳ್ಳೋಣ ನೀರನ್ನ. ಆದರೆ ಅದು ಬಿಟ್ಬಿಟ್ಟು ಆಗ್ನೇಯದಲ್ಲಿ, ದಕ್ಷಿಣದಲ್ಲಿ, ನೈಋತ್ಯದಲ್ಲಿ, ಪಶ್ಚಿಮದಲ್ಲಿ, ವಾಯುವ್ಯದಲ್ಲಿ ನೀರನ್ನು ಕೊರೆಸಬಾರ್ದು, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಇದಾಯಿತು ಸರ್. ಇದಾದಮೇಲೆ ನೆಕ್ಸ್ಟ್ ಇನ್ನೇನು ಎಲ್ಲಿ ಕೊರಿಬೋದಪ್ಪ ಅಂದರೆ ಎರಡನೇ ಭಾಗ ಪೂರ್ವ ಮಧ್ಯ ಭಾಗ ಇಲ್ಲಿ ಬರುತ್ತೆ, ಇದು ಉತ್ತರ ಮಧ್ಯ ಭಾಗ ಬರುತ್ತೆ. ಇಲ್ಲಿಂದ ಇಲ್ಲಿಗೊಂದು ಲೈನ್ ತೊಗೊಂಡಾಗ ಇದು 50-50, ಒಳ್ಳೇದು ಅಲ್ಲ ಕೆಟ್ಟದಲ್ಲ. ಇಲ್ಲಿ ನೀರಿಲ್ಲ ಅಂದರೆ ಇಲ್ಲಿ ತೊಗೊಬೋದು. ಈ ಬಾರ್ಡ್ರ್ ದಾಟಿ ನೀವು ಆಚೆ ಬಂದರೆ ನಾವು ಅಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಅಗ್ನಿಮೂಲೆಯಲ್ಲಿ ಓಲಾಯಿತು ಅಂದರೆ ಕುರಿಗಳಿಗಾಗಲಿ ಹಸುಗಳಿಗಾಗಲಿ ಮೇಕೆ ಏನಾದರೂ ಸರಿ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ಆಗ್ನೇಯ ವಾಯುವ್ಯದಲ್ಲಿ ಮಾಡಿದಾಗ ನಮಗೆ ಅವು ಪಾಪ ಅವು ಏಳಿಗೆ ಆಗಲ್ಲ, ಅವು ಹುಷಾರಿಲ್ದಿದ್ದಂಗೆ ಆಗ್ತಾ ಇರ್ತವೆ. ನಮ್ಗೆ ಹೆಂಗೆ ಹುಷಾರಿರಲ್ವೋ, ನಾವು ಏನು ಮಾಡಬಾರ್ದು ಅದು ಮಾಡಿದಾಗ ನಮ್ಗೆ ಹೆಂಗೆ ಹುಷಾರಿರಲ್ವೋ ಅದೇ ರೀತಿ ಆ ಪ್ರಾಣಿಗಳ ಮೇಲೂ ಪ್ರಭಾವ ಬೀರುತ್ತೆ. ನೈಋತ್ಯದಲ್ಲೂ ಮಾಡಬಾರ್ದು. ಇದನ್ನು ಫಸ್ಟು ಬೋರ್ವೆಲ್ ಪಾಯಿಂಟ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ನಮ್ಮ ಜಾಗದಲ್ಲಿ ಮನೆ ಇದೆ ಸರ್, ಅದ್ರ ಪಕ್ಕದಲ್ಲಿ ಶೆಡ್ ಮಾಡ್ತೀರಿ ಅಂದರೆ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ಉತ್ತರದಿಂದ ದಕ್ಷಿಣಕ್ಕೆ ಏನು ಮೆಜರ್ಮೆಂಟ್ ಇದೆ ಅಂತ ತಗೊಳ್ಳಿ. ಈಗ ಸಪೋಸ್ 30 ಅಡಿ ಇದೆ ನಮ್ಮ ಮನೆ ಅಂತ ಇಟ್ಕೊಳ್ಳಿ. ಆ 30 ಅಡಿಯಲ್ಲಿ 10 ಅಡಿ ಮಾತ್ರ ಆಗ್ನೇಯದಲ್ಲಿ ಭಾರ ಬೀಳ್ಬೋದು ನಮಗೆ. ಇಲ್ಲಿ ಕುರಿ ಶೆಡ್ ಮಾಡ್ಬೋದು, ಗಮನದಲ್ಲಿ ಇಟ್ಕೊಳ್ಳಿ. ಅದು ಬಿಟ್ಟು ನೆಕ್ಸ್ಟ್ ನಮಗೆ ಇದು 30 ಅಡಿ ಇದೆ ಅಂತ ಇಟ್ಕೊಳ್ಳಿ, ಪೂರ್ವ ಪಶ್ಚಿಮ 30 ಅಡಿ ಇದೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ಈಶಾನ್ಯ ಭಾರ ಬೀಳಬಾರ್ದು, ಮತ್ತು ನಮ್ಮ ಮನೆಗೆ ಉತ್ತರದಲ್ಲಿ ಭಾರ ಬೀಳಬಾರ್ದು, ವಾಯುವ್ಯದಲ್ಲಿ ನಮಗೆ ಶೆಡ್ ಬರೋ ಥರ ಮಾಡ್ಕೊಬೇಕು. ಕೆಲವ್ರು ನನ್ಗೆ ಫೋನ್ ಮಾಡ್ತಾರೆ, ಸರ್ ಎಷ್ಟು ಅಡಿಗೆ ಎಷ್ಟು ಅಡಿ ಮಾಡ್ಬೋದು ಶೆಡ್ಡು ಅಂತ. ನೀವು 5 ಕುರಿ ಸಾಕ್ತಿರೋ, 50 ಕುರಿ ಸಾಕ್ತಿರೋ, 300 ಸಾಕ್ತಿರೋ, 1000 ಸಾಕ್ತಿರೋ, ಅದ್ರ ಮೇಲೆ ಡಿಪೆಂಡು. ಒಂದು ಕುರಿಗೆ ಇಷ್ಟಡಿ ಇಷ್ಟಡಿ ಅಂತ ಮೆಜರ್ಮೆಂಟ್ ಇರುತ್ತೆ. ನನ್ ಕೇಳ ಎಷ್ಟು ಕುರಿ ಸಾಕ್ತೀರಾ, ಎಷ್ಟು ಹಸುಗಳು ಸಾಕ್ತೀರಾ ಅಂತಲೇ ನನಗೆ ಗೊತ್ತಿಲ್ಲ, ನಾನು ಮೆಜರ್ಮೆಂಟ್ ಕೊಡೋಕ್ಕಾಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಾದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಈಗ ಇದು ಮನೆ ಇದೆ ಅಂತ ಇಟ್ಕೊಳ್ಳಿ, ಹಿಂದ್ಗಡೆ ಖಾಲಿ ಜಾಗ ಜಾಸ್ತಿ ಇರುತ್ತೆ, ದಕ್ಷಿಣದಲ್ಲಿ ಮಾಡೋದು ಪಶ್ಚಿಮದಲ್ಲಿ ಮಾಡೋದು. ನಮ್ಮ ಕುರಿ ಶೆಡ್ಗೆ ನೋಡಿ, ಇದು ಮನೆ ದಕ್ಷಿಣದಲ್ಲಿ ಮಾಡಿದಾಗ ನಮಗೆ ಈ ಕುರಿ ಶೆಡ್ಗೆ ಹಸು ಶೆಡ್ಗೆ ಉತ್ತರದಲ್ಲಿ ನಮ್ಮದೇ ಮನೆ ಇರೋದ್ರಿಂದ ಭಾರ ಆಗುತ್ತೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ವಸ್ತುಗಳು ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಡೆವಲಪ್ಮೆಂಟ್ ಆಗೋದಿಲ್ಲ. ಇದು ಅಷ್ಟೇ ನೋಡಿ, ಪಶ್ಚಿಮದಲ್ಲಿ ನಮ್ಮ ಮನೆ ಖಾಲಿ ಜಾಗ ಇದೆ ಅಂದ್ಬಿಟ್ಟು ಹಿಂದ್ಗಡೆ ಮಾಡಿದಾಗ ಈ ಮನೆ ಇದನ್ನ ತುಳಿದಾಕ್ಬಿಡುತ್ತೆ. ಪ್ರತಿಯೊಂದಕ್ಕೂ ಅಷ್ಟೇ, ನಮ್ಮದೇ ಆದಂಥ ಜಾಗದಲ್ಲಿ ಉತ್ತರದಲ್ಲಿ ಪೂರ್ವದಲ್ಲಿ ಭಾರ ಬೀಳಬಾರ್ದು, ಬಿದ್ದಾಗ ನಮಗೆ ಎಫೆಕ್ಟ್ ಆಗ್ಬಿಡುತ್ತೆ. ಈಗ ಸಪೋಸ್ ನಾವು ಇಲ್ಲಿ ಮಾಡಿದ್ರಿ, ನಮ್ಮ ಮನೆ ಎಷ್ಟಾಗಲ ಇದೆಯೋ ಅಷ್ಟಾಗ್ಲೂ ಮಾಡ್ತೀರಿ ಅಂತ ಇಟ್ಕೊಳ್ಳೋಣ ಉತ್ತರದಲ್ಲಿ.
ಅವಾಗ ನಮ್ಗೆ ಏನಾಗ್ಬಿಡುತ್ತೆ, ಈ ಮನೆಗೆ ಉತ್ತರ ಭಾರ ಆಯಿತು, ನಾವಲ್ಲಿ ವಾಸ ಇಲ್ಲ ಅಂದ್ರೂ ನಮ್ಮದೇ ಶೆಡ್ ಆಗಿರೋದ್ರಿಂದ ಇದು ಮಾಡಿದ್ಮೇಲೆ ಇದು ಗ್ರಹಚಾರ ಕೆಟ್ಟೋಗ್ಬಿಡ್ತದೆ. ಹಾಗಾಗಿ ತುಂಬ ಸೂಕ್ಷ್ಮ ಇದು. ನೀವೇನಾದರೂ ಮಾಡಬೇಕಾದ್ರೆ ದಯವಿಟ್ಟು ಕರೆಸ್ಕೊಳ್ಳಿ ಒಂದ್ಸರಿ. ಎಷ್ಟೆಷ್ಟೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರ, ಅದು ಗೊತ್ತಿರೋರನ್ನ ಕರೆಸ್ಕೊಂಡು ನಿಮ್ಮ ಜಮೀನೆಲ್ಲ ತೋರಿಸಿ ಎಲ್ಲೆಲ್ಲಿ ಏನೇನು ಬರ್ಬೋದು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಿಲ್ಲ ಆಯ್ತಲ್ವಾ, ಇಲ್ಲೆಲ್ಲೋ ಮರಗಳಿರ್ತವೆ, ತೆಂಗಿನ ಮರ, ಅಡಿಕೆ ಮರ ಎಲ್ಲ ಇದ್ದಾಗ ನಮಗೆ ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ನೀವು ಹೇಳ್ಬಿಡ್ತೀರಾ, ಏನು ಸರ್ ಹಿಂಗೆ ಹೇಳ್ಬಿಡ್ತೀರಾ, 5 ಎಕರೆ ಜಾಗ ಇದೆ, 10 ಎಕರೆ ಜಾಗ ಇದೆ ಅಂತ. ಯಾವಾಗ ನಾವು ಇಲ್ಲಿ ಕುರಿ ಶೆಡ್ಗಳು ಎಲ್ಲ ಹಸುಗಳೆಲ್ಲ ಮಾಡಿದಾಗ ಆ ಜಾಗ 20 ಗುಂಟೆ ಇರ್ಬೋದು, 10 ಎಕರೆ ಇರ್ಬೋದು, ಉತ್ತರಕ್ಕೆ ಪೂರ್ವಕ್ಕೆ 4 ಅಡಿಗಿಂತ ಎತ್ತರವಾದ ಮರಗಳು, ಯಾವುದೇ ಜಾತಿ ಮರ ಇರ್ಬೋದು, ಎತ್ತರ ಆದಾಗ ಏನಾಗುತ್ತೆ, ಈ ಎತ್ತರ ಆಗಿರ್ತಕ್ಕಂಥವನು ಇವನ್ನ ತುಳಿದಾಕ್ಬಿಡುತ್ತೆ. ಪೂರ್ವದಲ್ಲಿ ಯಾವಾಗ ಹೈಟ್ ಆಗುತ್ತೆ, ಪಶ್ಚಿಮ ನಾವು ಡೌನ್ ಆಗ್ತೀರಿ, ಮತ್ತು ಅದೇ ರೀತಿ ದಕ್ಷಿಣದಲ್ಲಿ ನಾವು ಡೌನ್ ಆಗ್ತೀರಿ. ಅವು ಬೆಳೆದಂಗೆಲ್ಲ ನಾವು ಕೆಳಗಡೆ ಇಳಿತಾ ಇರ್ತೀರಿ. ಇದನ್ನೆಲ್ಲ ಸೂಕ್ಷ್ಮ ಗಮನಿಸ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವ ಜಾಗದಲ್ಲಿ ನಾವು ಕುರಿ ಶೆಡ್ಡು ಹಸು ಶೆಡ್ ಮಾಡ್ತೀರಲ್ವಾ, ಪೂರ್ವ ಡೌನ್ ಇರಬೇಕು, ಉತ್ತರ ಡೌನ್ ಇರಬೇಕು, ದಕ್ಷಿಣ ಮತ್ತು ಪಶ್ಚಿಮ ಎತ್ತರವಾಗಿರಬೇಕು. ಒಂದೇ ಲೆವೆಲ್ ಇದ್ರೂ ತೊಂದರೆ ಇಲ್ಲ. ಆದರೆ ಉತ್ತರ ಎತ್ತರ ಆಗೋದು, ಪೂರ್ವ ಎತ್ತರ ಆದಾಗ ಈ ಮಣ್ಣನ್ನೆಲ್ಲ ಒಂದು ಲೆವೆಲ್ ತಗೊಂಡು ಝೀರೋ ಲೆವೆಲ್ ಮಾಡ್ಕೊಳ್ಳಿ. ಅವಾಗ ನಮಗೆ ತುಂಬ ಸಪೋರ್ಟ್ ಮಾಡುತ್ತೆ. ಈಗ ಮನೆ ಇದ್ದರೆ ಕುರಿ ಯಾವ ಶೆಡ್ ಯಾವ ಥರ ಮಾಡಬೇಕು ಅಂತ ಹೇಳಿದೆ. ಮನೆ ಇಲ್ಲ ಅಂದರೆ ನಮ್ಮ ಜಾಗದಲ್ಲಿ ನೋಡಿ ನೈಋತ್ಯದಲ್ಲಿ ಬರಬೇಕು, ನೈಋತ್ಯದಲ್ಲಿ ಶೆಡ್ ಬರಬೇಕು. ಆ ಶೆಡ್ಗೆ ಉತ್ತರದಿಂದ ಮತ್ತು ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು, ದಕ್ಷಿಣ ಮತ್ತು ಪಶ್ಚಿಮದಿಂದ ಗಾಳಿ ಬೆಳಕು ಕಡಿಮೆ ಬರೋ ಥರ ನೋಡ್ಕೊಬೇಕು. ನಮಗೆ ಉಚ್ಚ ಸ್ಥಾನ ಬಂದು ಉತ್ತರ ಮತ್ತು ಪೂರ್ವ, ನೀಚ ಸ್ಥಾನ ಬಂದು ದಕ್ಷಿಣ ಮತ್ತು ಪಶ್ಚಿಮ. ಹಾಗಾಗಿ ಉತ್ತರದಿಂದ ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರಲಿ, ದಕ್ಷಿಣದಿಂದ ಪಶ್ಚಿಮದಿಂದ ಗಾಳಿ ಬೆಳಕು ಕಡಿಮೆ ಬರಲಿ. ಈಗ ಸರ್ ಇದಾಯಿತು, ನಮಗೆ ಬಾಗಿಲು ಎಲ್ಲೆಲ್ಲಿ ಬರಬೇಕು? ಉಚ್ಚ ಸ್ಥಾನದಲ್ಲಿ ಬರಬೇಕು. ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಬರಬೇಕು. ಇದು ಗಮನದಲ್ಲಿರಲಿ. ಪೂರ್ವ ಈಶಾನ್ಯದಲ್ಲಿ ಬಂದಾಗ ನಾವು ಶೆಡ್ಡಿಂದ ಆಚೆ ಬಂದ ತಕ್ಷಣ ಹೈಟ್ ಇರಬಾರ್ದು, ಭೂಮಿ ಡೌನ್ ಇರಬೇಕು. ಅದೇ ರೀತಿ ಉತ್ತರ ಈಶಾನ್ಯ, ಇದು ಉಚ್ಚ ಸ್ಥಾನ. ಇಲ್ಲೂ ಅಷ್ಟೇ ನಮಗೆ ಈ ಮನೆಯೊಳಗಡೆಯಿಂದ ಶೆಡ್ಡಿಂದ ಆಚೆ ಬಂದರೆ ಭೂಮಿ ಹೈಟ್ ಇರಬಾರ್ದು. ಕೆಲವರು ಭೂಮಿ ಹೈಟ್ ಮಾಡ್ಕೊಂಡ್ಬಿಡ್ತಾರೆ, ಇದು ಡೌನ್ ಇರಬೇಕು. ಇದು ಬಿಟ್ಟು ನೆಕ್ಸ್ಟ್ ದಕ್ಷಿಣದಲ್ಲಿ ಬಂದಾಗ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಡಬೇಕು. ಆ ಬಾಗಿಲು ಕೊಟ್ಟಂತ ಇಲ್ಲಿಂದ ಅಂದರೆ ನಾವು ಶೆಡ್ಡಿಂದ ಆಚೆಗೆ ಬಂದಾಗ ಡೌನ್ಗೆ ಇಳಿಬಾರ್ದು. ದಕ್ಷಿಣಕ್ಕೆ ಇಳಿದ್ರೆ ಪಾಪ ಆರೋಗ್ಯ ಸಮಸ್ಯೆ ಬರ್ತವೆ ಅವಾಗೂನು. ಹಾಗಾಗಿ ಈ ಡೋರಿಂದ ಆಚೆ ಬಂದಾಗ ಇಲ್ಲಿ ಭೂಮಿ ಹೈಟ್ ಇರಬೇಕು. ಹೈಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಶೆಡ್ ಒಳಗಡೆ ಏನಿದೆ ಫ್ಲೋರು ಅದ್ರ ಲೆವೆಲ್ ಇದ್ದಿದ್ದಾಗ ನಮ್ಗೆ ಸಪೋರ್ಟ್ ಮಾಡಿಬಿಡುತ್ತೆ. ನೆಕ್ಸ್ಟ್ ಪಶ್ಚಿಮದಲ್ಲಿ ಎಲ್ಲಿ ಬರ್ಬೋದಪ್ಪ ಅಂದರೆ ಪಶ್ಚಿಮ ವಾಯುವ್ಯದಲ್ಲಿ ನಮಗೆ ಬಾಗಿಲು ಬರ್ಬೋದು. ಇಲ್ಲೂ ಅಷ್ಟೇ ನಾವು ಶೆಡ್ಗೆ ಹತ್ಬೇಕಾದ್ರೆ ಹತ್ತಬಾರ್ದು, ಇದು ಪೂರ್ವಕ್ಕೆ ಹತ್ತದಂಗೆ ಆಗ್ಬಿಡುತ್ತೆ, ಹತ್ತಬಾರ್ದು. ನಾವು ಶೆಡ್ಡಿಂದ ಆಚೆ ಇಳಿಬೇಕಾದ್ರೂ ಅಷ್ಟೇ ಡೌನ್ ಇರಬಾರ್ದು, ಇದೇ ಲೆವೆಲ್ ಇದ್ರೂ ಓಕೆ, ಇನ್ನು ಸ್ವಲ್ಪ ಹೈಟ್ ಆದರೂ ಓಕೆ. ನೆಕ್ಸ್ಟ್ ನಮ್ಮ ಜನಕ್ಕೆ ಏನಪ್ಪ ಅಂದರೆ, ಸರ್ ದನಗಳಾದರೆ ಯಾವ ಕಡೆ ಮುಖ ಮಾಡಿ ಕಟ್ಬೋದು ಅಂತ. ನೀವು ಯಾವ ಕಡೆಗಾದರೂ ಕಟ್ಕೊಳ್ಳಿ, ತುಂಬ ಒಳ್ಳೇದು. ನೋಡ್ರಿ ಇಲ್ಲಿ ದಕ್ಷಿಣ, ದಕ್ಷಿಣದಲ್ಲಿ ಯಮಧರ್ಮರಾಯ ಇರ್ತಾನೆ. ಇಲ್ಲಿ ದಕ್ಷಿಣಕ್ಕೆ ಅಧಿಪತಿ ಯಾರು? ಯಮಧರ್ಮರಾಯ. ಯಮಧರ್ಮರಾಯನ ವಾಹನ ಯಾವುದು? ಎಮ್ಮೆ. ಹಾಗಾಗಿ ದನ ಕರುಗಳನ್ನೆಲ್ಲ ದಕ್ಷಿಣಕ್ಕೆ ಮುಖ ಮಾಡಿ ಕಟ್ಟಿದ್ರೆ ತುಂಬ ಶ್ರೇಯಸ್ಸು. ಎಲ್ಲರೂ ಪೂರ್ವ ಸರ್ ಉತ್ತರ ಸರ್ ಅಂತ ಇರ್ತಾರೆ. ನಾನು ಹೇಳಕ್ ಮೊದಲು ಅವ್ರು ಹೇಳ್ಬಿಡ್ತಾರೆ, ಸರ್ ಉತ್ತರದ ಒಳ್ಳೇದಲ್ವಾ ಅಂತ. ದಕ್ಷಿಣ ಬಂದು ಎಲ್ಲದಕ್ಕಿಂತ ತುಂಬ ಮುಖ್ಯವಾದಂಥ ಸ್ಥಳ. ಅದು ಬಿಟ್ಟು ನೀವು ಯಾವ ಕಡೆ ಬೇಕಾದರೂ ಮುಖ ಮಾಡಿ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಉಪಯೋಗಿಸಿದಂಥ ನೀರು ಈಶಾನ್ಯದಿಂದನೇ ಆಚೆ ಹೋಗಬೇಕು. ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಿಂದ ನಮಗೆ ಆ ಶೆಡ್ಡಿಂದ ಆಚೆ ಹೋಗೋ ಥರ ನಾವು ನೋಡ್ಕೊಬೇಕು. ಮತ್ತು ನಮಗೆ ಈಗ ಕುರಿ ಸಾಕಾಣಿಕೆ ಆಯಿತು, ಇನ್ನೇನದು ಕೊಯ್ಲಿಗೆ ಬಂತು ಅಂದರೆ ಮುಗೀತು, ಇನ್ನೇನು ಸೇಲ್ ಮಾಡಬೇಕು ಅಂದಾಗ ಈ ಶೆಡ್ಡಲ್ಲಿ ಏನು ದೊಡ್ಡದಾಗಿ ಶೆಡ್ ಮಾಡ್ಕೊಂಡು ಇರ್ತೀರಲ್ವ, ವಾಯುವ್ಯದಲ್ಲಿ ಬಿಡಿ. ವಾಯುವ್ಯದಲ್ಲಿ ಬಿಟ್ಟರೆ ಬೇಗ ಬೇಗ ನಮಗೆ ಆಚೆ ಹೋಗ್ತಾ ಇರ್ತದೆ. ವಾಯುವ್ಯದಲ್ಲಿ ಏನಿರುತ್ತೆ ಜಾಸ್ತಿ ಆಗ್ತಾ ಇರ್ತದೆ, ಆಚೆ ಹೋಗ್ತಾ ಇರ್ತದೆ. ವಾಯುವ್ಯ ಅಷ್ಟು ಮುಖ್ಯವಾದ ಜಾಗ ಇನ್ನೊಂದಿಲ್ಲ, ವಾಯುವ್ಯ ಅಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ. ನಾವು ಯಾವ ರೀತಿ ಬಳಸ್ಕೊಂತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಇರ್ತದೆ. ಹಾಗಾಗಿ ನಾವು ಏನು ಸೇಲ್ ಮಾಡಬೇಕು ಅದನ್ನೆಲ್ಲ ನಾವು ವಾಯುವ್ಯದಲ್ಲಿ ಬಿಟ್ಟಾಗ ಅಲ್ಲಿ ಜಾಸ್ತಿ ಆಗ್ತಾ ಇರ್ತದೆ, ಹೊಸ ಬರ್ತಾ ಇರ್ತವೆ, ಇವು ಹೋಗ್ತಾ ಇರ್ತವೆ ಮತ್ತೆ ಬರ್ತಾ ಇರ್ತವೆ. ಹಾಗಾಗಿ ವಾಯುವ್ಯನ ತುಂಬ ಇಂಪಾರ್ಟೆಂಟು, ಅದನ್ನು ಬಳಸ್ಕೊಳ್ಳಿ. ನೆಕ್ಸ್ಟು ನಮಗೆ ಲೇಬರ್ ರೂಮ್ ಎಲ್ಲಿ ಕಟ್ಟಬೇಕು ಅಂತ ನೋಡ್ರಿ. ಇದು ನೈಋತ್ಯದಲ್ಲಿ ಈಗ ನಮಗೆ ಶೆಡ್ ಇದೆ ಅಂತ ಇಟ್ಕೊಳ್ಳಿ. ವಾಯುವ್ಯದಲ್ಲಿ ಲೇಬರ್ ರೂಮ್ ಕಟ್ಟಿದ್ರೆ ಇವ್ರು ಇರೋದಿಲ್ಲ, ಖಾಲಿ ಆಗ್ತಾ ಇರ್ತಾರೆ ಬೇಗ ಬೇಗ. ನಾನು ಇಲ್ಲಿ ಏನು ಹೇಳಿದೆ ನಿಮಗೆ, ಇಲ್ಲಿ ಕುರಿ ಬಿಡಿ ಬೇಗ ಸೇಲ್ ಆಗುತ್ತೆ ಅಂತ ಹೇಳಿ, ಅಂದರೆ ಇಲ್ಲಿಂದ ಆಚೆ ಹೋಯ್ತು ಕುರಿ ಅಂತ. ಅದೇ ರೀತಿ ವಾಯುವ್ಯದಲ್ಲಿ ನಮ್ಮ ಜಾಗದಲ್ಲಿ ಲೇಬರ್ ರೂಮ್ ಮಾಡೋದು, ನಾವಿರಕ್ಕೆ ಮಾಡೋದು, ನಾವಿರಕ್ಕಲ್ಲಿ ಮಾಡಿದಾಗ ಏನಾಗ್ತದೆ, ನಾವು ಅಲ್ಲಿಗೆ ಹೋಗೋಕೆ ಆಗಲ್ಲ, ಸಿಟಿಯಲ್ಲೇ ಇರ್ತೀರಿ. ಅದೇ ರೀತಿ ಲೇಬರ್ ರೂಮ್ ಅಷ್ಟೇ ವಾಯುವ್ಯದಲ್ಲಿ ಮಾಡಬಾರ್ದು, ಅಗ್ನಿ ಮೂಲೆಯಲ್ಲಿ ಮಾಡಿ ಇದರಲ್ಲಿ ಅಡುಗೆ ಮಾಡೋಂಥ ವ್ಯವಸ್ಥೆ ಅವ್ರಿಗೆ ನಾವು ಮಾಡ್ಕೊಡ್ಬೇಕು. ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿದ್ರೆ ನಮ್ಮ ವ್ಯವಹಾರಗಳು ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಲೇಬರ್ ರೂಮ್ ಕಟ್ಟಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ನಮಗೆ ಗೊಬ್ಬರ ಎಲ್ಲ ಹಾಕಬೇಕು ಅಂತ ಎಲ್ಲಾರ್ದು ಪ್ರಶ್ನೆ, ಸರ್ ಗೊಬ್ಬರ ಎಲ್ಲ ಹಾಕಬೇಕು ಅಂತ. ನೋಡ್ರಿ, ಗೊಬ್ಬರ ಬಂದು ನಮಗೆ ನಮ್ಮ ಶೆಡ್ ಏನಿರುತ್ತಲ್ವಾ, ಆ ಶೆಡ್ ಪೂರ್ವದಿಂದ ಪಶ್ಚಿಮಕ್ಕೆ ಏನು ಮೆಜರ್ಮೆಂಟ್ ಬರುತ್ತೆ ತೊಗೊಂಡು ಉತ್ತರ ಮಧ್ಯ ಭಾಗದಲ್ಲಿ ಹಾಕ್ಬೋದು. ಉತ್ತರ ಮಧ್ಯಭಾಗ ಕುಬೇರನ ದಿಕ್ಕು. ಹಾಗಾಗಿ ನಾವು ಗೊಬ್ಬರನ ಉತ್ತರ ಮಧ್ಯಭಾಗದಲ್ಲಿ ಹಾಕ್ಬೇಕು. ಅದು ನೋಡ್ರಿ, ಇನ್ನೂ ಇಲ್ಲಿ 200 ಅಡಿ ಜಾಗ ಇದೆ ಅಂತ ಇಟ್ಕೊಳ್ಳಿ. ಈ ಮಧ್ಯಭಾಗದಲ್ಲಿ ಇಲ್ಲಾದ್ರೂ ಹಾಕೊಳ್ಳಿ, 50 ಅಡಿ ಬಿಟ್ಟು ಹಾಕೊಳ್ಳಿ, 100 ಅಡಿ ಬಿಟ್ಟು ಹಾಕೊಳ್ಳಿ, 200 ಅಡಿ ಬಿಟ್ಟು ಹಾಕೊಳ್ಳಿ. ನನಗೇನು ಇದು ಮ್ಯಾಚ್ ಆಗಬೇಕು. ಆಮೇಲೆ ಆ ಗೊಬ್ಬರನ ಯಾವ ಥರ ಹಾಕ್ಬೇಕಂದ್ರೆ ಸ್ವಲ್ಪ ಭೂಮಿ ಹಳ್ಳ ಮಾಡಿ ಹಳ್ಳದಲ್ಲಿ ಹಾಕ್ಬೇಕು. ನಮಗೆ ಈ ನೆಲಕ್ಕಿಂತ ಇದು ಹೈಟ್ ಆಗಬಾರ್ದು ಗೊಬ್ಬರ. ಹಾಗಾಗಿ ಭೂಮಿನ ಒಂದು 50 ಅಡಿಗೆ 50 ಅಡಿನ ಡೌನ್ ಮಾಡಿ ಅಲ್ಲಿ ಗೊಬ್ಬರ ಹಾಕ್ತಾ ಬಂದರೆ, ಗೊಬ್ಬರ ಬಂದು ಲಕ್ಷ್ಮಿ, ಉತ್ತರದಿಂದ ಯಾರು ಬರ್ತಾರೆ, ಲಕ್ಷ್ಮಿ ಮತ್ತು ಕುಬೇರ ಒಳಗಡೆ ಬರೋದು. ಹಾಗಾಗಿ ಗೊಬ್ಬರನ ನಾವು ಉತ್ತರದಲ್ಲಿ ಡಂಪ್ ಮಾಡಬೇಕು. ಇಷ್ಟೆಲ್ಲ ವಿಷಯ ಇರ್ತದೆ, ಫೋನಲ್ಲಿ ಕೇಳಬೇಡಿ. ಇನ್ನೂ ತುಂಬ ವಿಷಯ ಇದೆ, ನಾನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಸೈಟಲ್ಲಿ ಬಂದಾಗ ಪಾಯಿಂಟ್ ಪಾಯಿಂಟು ನಾನು ನೋಡಿ ಹೇಳ್ಬೇಕಾಗುತ್ತೆ. ಯಾರೆಲ್ಲ ಶೆಡ್ ಮಾಡ್ತಾ ಇದ್ದೀರಾ ದಯವಿಟ್ಟು ಒಂದೊಂದ್ಸರಿ ಕರೆಸ್ಕೊಳ್ಳಿ. ಇಲ್ಲ ಇದು ಅರ್ಥ ಆಯಿತು ಅಂದರೆ ಇದನ್ನು ಬಳಸ್ಕೊಂಡು ನೀವು ಅಲ್ಲಿ ಉಪಯೋಗಿಸ್ಕೊಳ್ಳಿ, ಈ ವಿಡಿಯೋನ ಉಪಯೋಗಿಸ್ಕೊಳ್ಳಿ. ಆವಾಗ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಕುರಿ ಮತ್ತು ದನಗಳು ಮತ್ತು ಕೋಳಿಗೂ ಇದೆ, ಸೇಮ್ ಇದೆ. ಕೋಳಿ ಸಾಕಾಣಿಕೆ ಮಾಡ್ತೀರಿ ಸರ್, ನಾವು ನಾಟಿ ಕೋಳಿ ಮಾಡ್ತೀರಿ, ಬಾಯ್ಲರ್ ಕೋಳಿ ಸಾಕ್ತೀರಿ ಅಂದರೂ ಸೇಮ್ ಇದೆ, ಅಪ್ಲೈ ಆಗ್ತದೆ. ಹಾಗಾಗಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ರಿಲೇಟಿವಲ್ಲಿ ಯಾರಾದರೂ ಕುರಿ ಮತ್ತು ಕೋಳಿ ಹಸುಗಳು ಸಾಕ್ತಾ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.